ಎಲ್ಲರಿಗೂ ನಮಸ್ಕಾರ. A T V Karnataka YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಮಕರ ರಾಶಿಯ ಆಗಸ್ಟ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮಾಸ ಭವಿಷ್ಯ ಹೇಗಿದೆ, ಮಕರ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಮಕರ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲ ಮಕರ ರಾಶಿಯವರಿಗೂ ಕೂಡ ಶೇರ್ ಮಾಡಿ. ಮಕರ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ದೊಡ್ಡ ಭಯಂಕರ ಬಿರುಗಾಳಿ ಅಪ್ಪಳಿಸುತ್ತೆ. ಹಾಗಾದರೆ ಆ ವಿಷಯಗಳೇನು ಎಂಬುದರ ಬಗ್ಗೆ ನೋಡೋಕ್ಕೂ ಮುನ್ನ ಮಕರ ರಾಶಿಯವರ ಶುಭ ಫಲಗಳ ಬಗ್ಗೆ ಚರ್ಚೆ ಮಾಡೋಣ. ಮಕರ ರಾಶಿಯವರಿಗೆ ಶನಿಯಿಂದ ಪ್ರಯತ್ನದಿಂದ ಜಯ ಸಿಗುತ್ತೆ. ಶನಿ ಗ್ರಹ ಒಳ್ಳೆಯ ಸ್ಥಾನದಲ್ಲಿರೋದ್ರಿಂದ, ಭಾಗ್ಯಸ್ಥಾನದಲ್ಲಿರೋದ್ರಿಂದ ಮಕರ ರಾಶಿಯವರಿಗೆ ನೀವು ಸ್ವಲ್ಪ ಎಫರ್ಟ್ ಹಾಕಿದ್ರೂ ಸಾಕು, ವಿಪರೀತವಾದಂತಹ ಜಯ ಅನ್ನೋದನ್ನು ಪಡ್ಕೊಳ್ತೀರಾ. ಮಕರ ರಾಶಿಯವರು ಶನಿಯಿಂದ ಸಾಕಷ್ಟು ಲಾಭ ಅನ್ನೋದನ್ನು ನೀವು ಕಾಣ್ತೀರಾ. ನೀವು ಸಾಡೆ ಸಾತಿ ಮುಕ್ತಾಯ ಮಾಡಿಕೊಂಡು ಶನಿ ನಿಮ್ಮ ರಾಶಿಯಲ್ಲಿ ಲಾಭಸ್ಥಾನದಲ್ಲಿ ಇರೋದ್ರಿಂದ ನೀವು ಸಣ್ಣ ಪುಟ್ಟ ಎಫರ್ಟ್ ಹಾಕಿ ಏನಾದರೂ ಒಂದು ಕೆಲಸನ ಶುರು ಮಾಡಿದ್ರೆ ಸಾಕು, ಅದರಲ್ಲಿ ನೀವು ಸಕ್ಸಸ್ಸನ್ನು ಕಾಣೇ ಕಾಣ್ತೀರಾ. ಹೊಸ ಕೆಲಸಕ್ಕೆ ಇದು ಸಕಾಲವಾಗಿರುತ್ತೆ. ಹೊಸ ಕೆಲಸಗಳನ್ನ ನೀವೇನಾದರೂ ಈ ಸಮಯದಲ್ಲಿ ಶುರು ಮಾಡಿದರೆ ಖಂಡಿತವಾಗಿಯೂ ಕೂಡ ಸಾಕಷ್ಟು ಲಾಭ ಅನ್ನೋದನ್ನು ಕಾಣ್ತೀರಾ. ನೀವೇನಾದರೂ ಹೊಸ ಹೊಸ ಕೆಲಸಗಳನ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಹೊಸ ಕೆಲಸಗಳನ್ನ ಶುರು ಮಾಡೋಕ್ಕೆ ಪ್ಲ್ಯಾನ್ ಹಾಕ್ಕೊಂಡಿದ್ದೀರಾ, ಅದಕ್ಕೆ ಇದು ಪರ್ಫೆಕ್ಟ್ ಟೈಮ್ ಅಂತಾನೆ ಹೇಳ್ಬೋದು. ನೀವೇನಾದರೂ ಹೊಸ ಹೊಸ ಕೆಲಸನ ಶುರು ಮಾಡಿದರೆ ಅದರಿಂದ ಅಧಿಕವಾದ ಲಾಭ ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಖಂಡಿತವಾಗಿಯೂ ಕೂಡ ಆ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಮತ್ತು ಲಾಭ ಅನ್ನೋದು ಸಿಕ್ಕೇ ಸಿಗುತ್ತೆ. ಇನ್ನು ಬುಧನಿಂದ ಗಂಡ ಹೆಂಡತಿ ನಡುವೆ ಇದ್ದಂತಹ ಕಲಹಗಳು ಕಡಿಮೆ ಆಗುತ್ತೆ, ಸಾಮರಸ್ಯ ಹೆಚ್ಚಾಗುತ್ತೆ. ಬುಧ ಗ್ರಹದಿಂದ ಗಂಡ ಹೆಂಡತಿ ನಡುವೆ ಇದ್ದಂತಹ ಕಲಹಗಳು, ಜಗಳಗಳು, ಗಂಡ ಹೆಂಡತಿ ಮನೆಯಲ್ಲಿ ಯಾವಾಗಲೂ ಜಗಳ ಮಾಡ್ತಿರೋದು, ಕಿರಿಕಿರಿ ಮಾಡ್ತಿರೋದು, ಈ ರೀತಿಯಾಗಿ ನೀವೇನಾದರೂ ಮಾಡ್ಕೋತಿದ್ರೆ ನಿಮ್ಮ ನಡುವೆ ಇದ್ದಂತಹ ಜಗಳಗಳೆಲ್ಲ ನಿವಾರಣೆ ಆಗುತ್ತೆ. ಪ್ರೀತಿ, ಸಾಮರಸ್ಯ ಅನ್ನೋದು ಕೂಡ ಹೆಚ್ಚಾಗುತ್ತೆ. ಇನ್ನು ನಿಮ್ಮ ಕುಟುಂಬದಲ್ಲಿ ನೆಮ್ಮದಿಯಿಂದ ಇರ್ತೀರಾ ಅಂತಾನೆ ಹೇಳ್ತೀನಿ. ನಿಮ್ಮ ಕುಟುಂಬದಲ್ಲೂ ಕೂಡ ನೆಮ್ಮದಿಯಾಗಿದ್ದರೆ, ಕೈಯಲ್ಲಿ ಹಣಕಾಸು ಚೆನ್ನಾಗಿ ಓಡಾಡ್ತಿದ್ರೆ, ಯಾವುದೇ ರೀತಿಯಾದಂತಹ ತೊಂದರೆ ಬಂದರೂ ಕೂಡ ತಲೆನೋವಿಲ್ಲದೇ ಎದುರಿಸಬಹುದು. ಹಾಗಾಗಿ ಕುಟುಂಬದಲ್ಲೂ ಕೂಡ ಆಗಸ್ಟ್ ತಿಂಗಳಲ್ಲಿ ನೆಮ್ಮದಿನ ಕಾಣ್ತೀರಾ.
ಕುಜನಿಂದ ಭೂಮಿ ವಿಚಾರದಲ್ಲಿ ಲಾಭ ಮತ್ತು ಜಯ ಪ್ರಾಪ್ತಿಯಾಗುತ್ತೆ. ನೀವೇನಾದರೂ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಿದ್ರೆ ಅಥವಾ ತುಂಬ ದಿನಗಳಿಂದ ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಹಾಕ್ತಿದ್ದೀರಾ, ಇಲ್ಲ ಅಂದರೆ ರಿಯಲ್ ಎಸ್ಟೇಟ್ ನೀವೇನಾದರೂ ಭೂಮಿ ಕೊಂಡು ಮಾರೋದು ಈ ಥರ ಕೆಲಸ ಮಾಡ್ತಿದ್ದೀರಾ, ಖಂಡಿತವಾಗಿಯೂ ಕೂಡ ನಿಮಗೆ ಕುಜಗ್ರಹ ಭೂಮಿ ವಿಚಾರದಲ್ಲಿ ಜಯ ಅನ್ನೋದನ್ನು ಕೊಡ್ತಿದ್ದಾರೆ. ಇನ್ನು ಮನೆ ಕಟ್ಟುವಂತಹ ಯೋಗ ಕೂಡ ಮಕರ ರಾಶಿಯವರಿಗೆ ಇರುತ್ತೆ. ನೀವೇನಾದರೂ ಅರ್ಧಂಬರ್ಧ ಮನೆ ಕಟ್ಟಿ ನಿಲ್ಲಿಸ್ಬಿಟ್ಟಿದ್ರೆ ಅಥವಾ ಹೊಸ ಮನೆ ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ, ಇಲ್ಲ ನನ್ನ ಹತ್ರ ಒಂದು ಫ್ಲೋರ್ ಇದೆ ಇನ್ನೊಂದೆರಡು ಫ್ಲೋರ್ ಕಟ್ಟೋಣ ಅಂತ ಏನಾದರೂ ಅನ್ಕೋತಿದ್ರೆ ಖಂಡಿತವಾಗಿಯೂ ಕೂಡ ಇದು ಪರ್ಫೆಕ್ಟ್ ಟೈಮ್. ನೀವು ಮನೆ ಕಟ್ಟೋಕ್ಕೆ ಯೋಗ ಅನ್ನೋದು ಇದ್ದೇ ಇರುತ್ತೆ. ಇನ್ನು ಗುರುಬಲ ಇಲ್ಲದೇ ಇದ್ದರೂ ಕೂಡ ನಿಮಗೆ ಶನಿ ಬಲ ಇರೋದ್ರಿಂದ ಒಳ್ಳೆಯದಾಗುತ್ತೆ. ನಿಮಗೆ ಶನಿ ನಿಮ್ಮ ಜೊತೆಯಲ್ಲಿ ಧೈರ್ಯವಾಗಿ ನಿಂತಿರೋದ್ರಿಂದ ಏನೇ ಕಷ್ಟ ಬಂದರೂ ಕೂಡ ಎದುರಿಸುವಂತಹ ಸಾಮರ್ಥ್ಯ ನಿಮ್ಮದಾಗತ್ತೆ. ಹಾಗೆಯೇ ಭಕ್ತಿಯಿಂದ ಜಯದ ಮಾರ್ಗನ ನೀವು ಪಡ್ಕೋತೀರಾ. ನೀವು ಭಗವಂತನ ಭಕ್ತಿಯಿಂದ ಆರಾಧನೆ ಮಾಡಬೇಕಾಗತ್ತೆ. ನೀವು ದೇವರನ್ನ ಭಕ್ತಿಯಿಂದ ಆರಾಧನೆ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆಗಳು ಬರಲ್ಲ. ಇನ್ನು ಇಷ್ಟೆಲ್ಲ ಶುಭ ಫಲಗಳನ್ನ ನೋಡಿದ್ದಾಯಿತು. ಇನ್ನು ಅಶುಭ ಫಲಗಳನ್ನ ಯಾ ಏನೇನಿದೆ ಈ ಮಕರ ರಾಶಿಯವರಿಗೆ ಅಂತ ನೋಡೋದಾದರೆ, ವಾಕ್ಸ್ಥಾನದಲ್ಲಿ ಮತ್ತು ಧನಸ್ಥಾನದಲ್ಲಿ ರಾಹು ಇರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆ ವಹಿಸಬೇಕಾಗತ್ತೆ. ವಾಕ್ಸ್ಥಾನದಲ್ಲಿ ಮತ್ತು ಧನಸ್ಥಾನದಲ್ಲಿ ರಾಹು ನೀಚನಾಗಿರೋದ್ರಿಂದ ನೀವೇನಾದರೂ ಯಾರಿಗಾದರೂ ಹಣ ಕೊಡಬೇಕಾದ್ರೆ ಅಥವಾ ನೀವು ಏನಾದರೂ ಹಣನ ಖರ್ಚು ಮಾಡಬೇಕಾದ್ರೆ ನಿಮ್ಮ ಹಣಕಾಸಿನ ಬಗ್ಗೆ ನೀವು ಜಾಗ್ರತೆನ ವಹಿಸಿ. ನೀವು ಯಾರಿಗೂ ಕೂಡ ಈ ತಿಂಗಳಲ್ಲಿ ಸಾಲನ ಕೊಡೋಕೆ ಹೋಗಬೇಡಿ. ನೀವೇನಾದರೂ ಸಾಲ ಕೊಟ್ರಿ ಅಂದರೆ ಕೆಟ್ರಿ ಅಂತ ಅರ್ಥ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರಿಗೂ ಸಾಲನ ಕೊಡಬೇಡಿ. ಇನ್ನು ವಾಕ್ಸ್ಥಾನದಲ್ಲಿ ರಾಹು ಇರೋದ್ರಿಂದ ಅನವಶ್ಯಕವಾಗಿ ಯಾವುದೇ ಕಾರಣಕ್ಕೂ ಕೂಡ ಮಾತಾಡಬೇಡಿ. ನೀವೇನಾದರೂ ಅನವಶ್ಯಕವಾಗಿ ಮಾತಾಡ್ತಿದ್ದೀರಾ, ಬೇಡದಿರೋ ವಿಷಯ ಮಾತಾಡ್ತಿದ್ದೀರಾ ಅಂದರೆ ಅದರಿಂದ ನಿಮಗೆ ಸಾಕಷ್ಟು ತೊಂದರೆನೇ ಹೆಚ್ಚಾಗ್ಬಿಡತ್ತೆ. ಹಾಗಾಗಿ ಅನವಶ್ಯಕವಾದಂಥ ಮಾತುಗಳು ಬೇಡವೇ ಬೇಡ. ಹಣಕಾಸಿನ ವಿಚಾರದಲ್ಲಿ ಜಗಳ ಬೇಡ. ಅಣ್ಣ ತಮ್ಮಂದಿರ ನಡುವೆ, ಅಕ್ಕ ತಂಗಿರ ನಡುವೆ ಅಥವಾ ಯಾರಿಗಾದರೂ ಸಾಲ ಕೊಟ್ಟಿರ್ತೀರಾ, ಅವ್ರ ಹತ್ರ ರೂಢಾಗಿ ಮಾತಾಡಬೇಡಿ. ಆರಾಮಾಗಿ ತಾಳ್ಮೆಯಿಂದ ಸಾಲ್ವ್ ಮಾಡ್ಕೊಳ್ಳಿ. ಫಸ್ಟೇ ವಾಕ್ಸ್ಥಾನದಲ್ಲಿ ಮತ್ತು ಧನಸ್ಥಾನದಲ್ಲಿ ರಾಹು ನೀಚನಾಗಿರೋದ್ರಿಂದ ಮಾತಿನಲ್ಲೂ ಹಣಕಾಸಿನಲ್ಲೂ ತೊಂದರೆ ಇದೆ. ಹಾಗಾಗಿ ನೀವು ಎಚ್ಚರಿಕೆನ ವಹಿಸಬೇಕಾಗತ್ತೆ. ಗುರು ಮತ್ತು ಶುಕ್ರ ಒಟ್ಟಿಗೆ ಇರೋದ್ರಿಂದ ಗುರುಬಲ ಮತ್ತು ಈ ರಾಶಿಯವರಿಗೆ ಶುಕ್ರನ ಬಲ ಅನ್ನೋದು ಇರೋದೇ ಇಲ್ಲ. ಗುರುಬಲ ಅನ್ನೋದು ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಇರೋದೇ ಇಲ್ಲ.
ಹಾಗಾಗಿ ನೀವು ಸಾಕಷ್ಟು ಆರೋಗ್ಯದ ಬಗ್ಗೆ ಗಮನನ ವಹಿಸಬೇಕಾಗತ್ತೆ. ನಿಮ್ಮ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಏರಿಳಿತಗಳು ಬಂತು ಅಂದಿದ ತಕ್ಷಣವೇ ನೀವು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಳ್ಳಿ. ಇಲ್ಲ ಅಂದರೆ ಅದಕ್ಕೋಸ್ಕರ ಹೆಚ್ಚಾಗಿ ಹಣನ ಖರ್ಚು ಮಾಡ್ತೀರಾ. ಇನ್ನು ನಿಮಗೆ ಶತ್ರುಗಳು ಹುಟ್ಕೊಳ್ತಾರೆ. ಯಾಕೆ ಅಂದರೆ ಹಣಕಾಸಿನಲ್ಲೂ ಜಗಳವಿರುತ್ತೆ, ಅನವಶ್ಯಕವಾದ ಮಾತಾಡ್ತೀರಾ, ಸಡನ್ನಾಗಿ ಕೋಪ ಮಾಡ್ಕೋತೀರಾ, ಜಗಳಕ್ಕೆ ಹೋಗ್ತೀರಾ, ಇದರಿಂದ ಶತ್ರುಗಳು ಕೂಡ ಹುಟ್ಕೋತಾರೆ. ಹಾಗಾಗಿ ನೀವು ಮಾತಿನಲ್ಲಿ ಹಿಡ್ತಾ ಇಟ್ಕೊಳ್ಳಿ. ನೀವು ಯಾರ ಹತ್ರ ಹೇಗೆ ಮಾತಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ನೀವು ಗಮನನ ಹರಿಸ್ಬೇಕಾಗತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಅತಿಯಾದಂತಹ ಖರ್ಚು ಬೇಡ, ಖರ್ಚಿನ ಮೇಲೆ ಹಿಡ್ತಾ ಇಟ್ಕೊಬೇಕು. ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಅತಿಯಾಗಿ ಖರ್ಚು ಮಾಡಬೇಡಿ. ಹಣ ಎಷ್ಟು ಬರುತ್ತೋ ಅಷ್ಟೇ. ಕಾಸು ಕಾಲು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳ್ತಾರಲ್ಲ, ನಮ್ಮ ಹತ್ರ ಎಷ್ಟಿದೆಯೋ ಅದರಲ್ಲೇ ನೀವು ಮ್ಯಾನೇಜ್ ಮಾಡ್ಕೊಳ್ಳಿ. ಇನ್ನು ಗೊತ್ತಿಲ್ಲದೆ ಇರೋರಿಗೆ ಯಾರಿಗೂ ಕೂಡ ಹಣದ ವ್ಯವಹಾರ ಮಾಡಲೇಬೇಡಿ. ಇವಾಗ ನೀವು ಫೈನಾನ್ಸ್ ನಡೆಸ್ತಿರ್ತೀರಾ ಅಥವಾ ಯಾರಿಗಾದರೂ ಬಡ್ಡಿ ವ್ಯವಹಾರ ಮಾಡ್ತಿರ್ತೀರಾ, ಇಂಥವರೆಲ್ಲ ಗೊತ್ತಿಲ್ಲದೆ ಇರೋರಿಗೆ ಯಾವುದೇ ಕಾರಣಕ್ಕೂ ಕೂಡ ಹಣಕಾಸನ್ನು ಕೊಡೋಕ್ಕೆ ಹೋಗಬೇಡಿ. ಅತಿಯಾದಂತಹ ಪ್ರೀತಿನೂ ಬೇಡ, ಅತಿಯಾದಂತಹ ದ್ವೇಷನೂ ಬೇಡ. ಈ ತಿಂಗಳಲ್ಲಿ ನೀವು ತುಂಬ ಯಾರನ್ನೂ ಕೂಡ ಪ್ರೀತಿ ಮಾಡೋಕ್ಕೆ ಹೋಗಬೇಡಿ, ಅದು ತೊಂದರೆ. ತುಂಬ ಯಾರನ್ನೂ ಕೂಡ ದ್ವೇಷ ಮಾಡೋಕ್ಕೆ ಹೋಗಬೇಡಿ, ಅದು ಕೂಡ ತೊಂದರೆ. ಇನ್ನು ಅಣ್ಣ ತಮ್ಮಂದಿರ ನಡುವೆ ಇದ್ದಂತಹ ಜಗಳಗಳು ಎಲ್ಲವೂ ಕೂಡ ಉಟ್ಕೊಳ್ಳುತ್ತೆ. ನೀವೇನಾದರೂ ಅಣ್ಣ ತಮ್ಮ ಇದ್ದೀರಾ, ನೀವು ಆರಾಮಾಗಿ ಸೈಲೆಂಟಾಗಿ ಯಾರೇನೇ ಅಂದ್ಕೊಳ್ಳಿ, ನೀವು ಆರಾಮಾಗಿದ್ಬಿಡಿ, ಜಗಳಕ್ಕೆ ಹೋಗಲೇಬೇಡಿ. ಇನ್ನು ಕೇತು ಕೂಡ ನೀಚನಾಗಿರೋದ್ರಿಂದ ಹುಷಾರಾಗಿರಬೇಕು. ಇನ್ನು ಪಿತ್ರಾರ್ಜಿತ ಆಸ್ತಿಯಲ್ಲಿ ಮೋಸವಾಗಬಹುದು, ಎಚ್ಚರಿಕೆ. ಅಣ್ಣ ತಮ್ಮಂದಿರ ನಡುವೆ ಜಗಳ ಆಡ್ಕೋಬೇಡಿ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಮೋಸ ಆಗ್ಬಿಡುತ್ತೆ, ಹುಷಾರು ಹುಷಾರು ಹುಷಾರು. ಇನ್ನು ಏನೇನು ಪರಿಹಾರ ಮಾಡ್ಕೋಬೇಕು ಅಂತ ನೋಡೋದಾದರೆ ನೀವು ಸಂಕಷ್ಟ ಚತುರ್ದಶಿನ ಆಚರಣೆ ಮಾಡಿ, ಹಾಗೆ ಗಣಪತಿನ ಆರಾಧನೆ ಮಾಡಿ, ಸೂರ್ಯನ ಆರಾಧನೆ ಮಾಡ್ಕೊಳ್ಳಿ, ರಾಮನ ಆರಾಧನೆ ಮಾಡಿ. ಆಗ ಖಂಡಿತವಾಗಿಯೂ ಕೂಡ ನಿಮಗಿರುವಂತಹ ಶುಭ ಫಲಗಳು ಕಡಿಮೆ ಆಗುತ್ತೆ, ಶುಭ ಫಲಗಳು ಹೆಚ್ಚಾಗುತ್ತೆ. ನೋಡಿದ್ರಲ್ಲ ಈ ಮಕರ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ಫಲಾನುಫಲಗಳಿದೆ ಅಂತ. ನಿಮ್ಮದು ಕೂಡ ಮಕರ ರಾಶಿನಾ? ಹಾಗಾದರೆ ಈ ವಿಡಿಯೋನ ಮಕರ ರಾಶಿಯ ಎಲ್ಲರಿಗೂ ಕೂಡ ಶೇರ್ ಮಾಡಿ. ತಪ್ಪದೇ ಈಗಲೇ ಓಂ ಶನಿದೇವ, ಓಂ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.